ಮತ್ತೊಂದ್ ಕಡೆ ಜೈಲು ವಾಸವನ್ನ ಅನುಭವಿಸ್ತಾ ಇರುವ darshan ಅವರನ್ನ ಒಬ್ಬೊಬ್ಬರೇ ಸ್ಯಾಂಡಲ್ವುಡ್ನ ನಟ ನಟಿಯರು ನಿರ್ದೇಶಕರು ಹೋಗಿ ಭೇಟಿಯಾಗಿ ಬರ್ತಿದ್ದಾರೆ. ಹೀಗೆ ನಟಿ ಮಮತಾ darshan ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಭೇಟಿಯಾದ ನಂತರ republic Kannada ದ ಜೊತೆಯಲ್ಲಿ ಮಾತನಾಡಿದ್ದಾರೆ. ಹೇಗಿದ್ದಾರೆ darshan, ಏನ್ ಮಾಡ್ತಿದ್ದಾರೆ ಜೈಲಿನಲ್ಲಿ, ಏನ್ ಮಾತಾಡಿದ್ರು ಮಮತಾ ಅವ್ರ ಜೊತೆಯಲ್ಲಿ, ಇದೆಲ್ಲದರ ಬಗ್ಗೆ ಹಂಚ್ಕೊಂಡಿದ್ದಾರೆ republic Kannada ದ ಪ್ರತಿನಿಧಿ ಜೊತೆಯಲ್ಲಿ ಮಮತಾ ಅವರು. darshan ಅವ್ರು ಏನೂ ತಪ್ಪು ಮಾಡಿಲ್ಲ, ಅವರು ಈ ಪ್ರಕರಣದಿಂದ ಖುಲಾಸಿಯಾಗಿ ಆಚೆ ಬರ್ತಾರೆ ಅನ್ನೋ ವಿಶ್ವಾಸ ಇದೆ, ಆದಷ್ಟು ಬೇಗ ಆಚೆ ಬರ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಅಂದಿದ್ದಾರೆ ನಟಿ ಮಮತಾ.
ಮೇಡಮ್, ಈಗಿನ ಬೆಳವಣಿಗೆ ಅಂದರೆ darshan ಈಗ ರೇಣುಕಾ ಸರ್ ಆ ಒಂದು ಕೇಸ್ ವಿಚಾರವಾಗಿ ಈಗ ಜೈಲು ಸೇರಿದ್ದಾರೆ. ಈ ಒಂದು ವಿಚಾರವಾಗಿ ಏನು ಹೇಳ್ತಾರೆ ಮೇಡಮ್ ಅಂತ?
ನಾನು ಮನೆಯಲ್ಲಿದ್ದೆ ಸರ್, ಮಲಗಿದ್ದೆ, ಜೈಲಂತೆ ಅದು ಇದು ನನಗೆ ಅಂದರೆ ಪೊಲೀಸವ್ರು ಅರೆಸ್ಟ್ ಮಾಡಿದ್ದಾರೆ. ಹಾಗೆ ಯಾರೋ ಬೇರೆ ಏನೋ darshan ಇರಬೇಕೇನೋ, ಹಾಗಿದ್ರೆ ಯಾರೋ ಒಂದೇ ಹೆಸರಲ್ಲಿ ಹಲವಾರು ಜನ ಇರ್ತಾರಲ್ಲ, ಏನೋ ಇರ್ಬೋದೇನೋ, ಸುಮ್ಮನೆ ಏನೋ ಮಾತಾಡಿಸಿ ಕಳಿಸ್ಬೋದು ನೋಡೋಣ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಕೇಸ್ದು ಟ್ವಿಸ್ಟ್ ಎಲ್ಲ ನೋಡಿದ್ಮೇಲೆ ಒಂದು ಸ್ವಲ್ಪ ನನಗೆ ಗಾಬರಿನೇ ಆಯಿತು. ಇದು ಎಂತ ಅಪ್ಪ, ಸಣ್ಣ ಪುಟ್ಟ ಹೆಸರು ಮಾಡಲಿಕ್ಕೆ ಇಂಡಸ್ಟ್ರಿನಲ್ಲಿ ಎಷ್ಟು ಕಷ್ಟ ಆಗುತ್ತೆ, ಅಂಥದ್ದು ಡಿ ಬಾಸ್ ಅಂತ ಮತ್ತೆ ಅವ್ರಿಗೆ ಇದ್ದಂಥ ಫ್ಯಾನ್ ಫಾಲೋವರ್ಸು ಅದು ನೋಡಿದಾಗ್ಲೆಲ್ಲ ಯಾರೇ ಬೇರೆ ಆ್ಯಕ್ಟರ್ಸ್ ಆಗಲಿ ಹೊಟ್ಟೆ ಉರಿಯುತ್ತೆ ಸರ್. ಯಾಕಂದ್ರೆ ನಮ್ಗೆ ಎಲ್ಲೋ ನಾವು ರೋಡಲ್ಲಿ ನಡ್ಕೊಂಡು ಹೋದಾಗ ಒಂದು 4 ಜನ ನಮ್ಮನ್ನು ಐಡೆಂಟಿಫೈ ಮಾಡ್ಬೋದು. ಬಟ್ ಇಡೀ ರಾಜ್ಯ, ನಮ್ಮ ರಾಜ್ಯನೇ ಅಲ್ಲ ಬೇರೆ ರಾಜ್ಯದವರು ಅವ್ರನ್ನ ಐಡೆಂಟಿಫೈ ಮಾಡಿ ಗುರುತಿಸಿ ಮಾತಾಡ್ತಾರೆ. ವಿದೇಶಗಳಲ್ಲೆಲ್ಲ ಅಷ್ಟು ಫ್ಯಾನ್ಸ್ ಇದ್ದಾರೆ. ಅದು ನೋಡಿದಾಗ ತುಂಬ ಖುಷಿ ಆಯಿತು. ಬಟ್ ಇಂಥ ವಿಚಾರಗಳು day by day, day by day curious ಆಗ್ತಾ ಹೋಗ್ತು. ಮೀಡಿಯಾನಲ್ಲಿ ಸೆನ್ಸೇಷನಲ್ ನ್ಯೂಸ್ ಯಾವ ಚಾನಲ್ ನೀವು ಚೇಂಜ್ ಮಾಡಿದ್ರು ಅದೇ ಸುದ್ದಿಗಳು. ಬಹುಶಃ ಬೇರೆಯವ್ರಕಿನ್ನ ಹೆಚ್ಚಾಗಿ ನಿಮಗೇನೆ ಆ ಅಲರ್ಟ್ಸ್ ಎಲ್ಲ ಬೇಗ ಬರ್ತಾ ಇತ್ತು. ಮೀಡಿಯಾದೆಲ್ಲ ನ್ಯೂಸ್ ಎಲ್ಲ ನೋಡ್ತಾ ಇದ್ದಾಗ ಅದೊಂದು ಸ್ವಲ್ಪ ಮನ್ಸಿಗೆ ಯಾಕೋ ಬೇಜಾರಾಯಿತು, ಇಂಥ ವಿಷಯದಲ್ಲಿ ಸಿಕ್ಕಾಕೊಂಡ್ಬಿಟ್ರಲ್ಲ. ಬಟ್ ಅವ್ರದ್ದು ಮೋಟೋ ಏನಿದೆಯಲ್ಲ, ಅವ್ರಿಗೆ ಕರೆದು ಬುದ್ಧಿ ಕಲಿಸ್ಬೇಕು ಅನ್ನೋದು ಅದು ಒಳ್ಳೆ ಮೋಟೋ. ಅದಾದಮೇಲೆ ಏನಾಗಿದೆ ಅದು ನಮಗೆ ಗೊತ್ತಿಲ್ಲ. Because ನಾನು ಕಣ್ಣಾರೆ ನೋಡಿಲ್ಲ, ಕೇಳಿಲ್ಲ, ಆ್ಯಂಡ್ ವಿಚಾರ ಏನು ಅನ್ನೋದು.
ಯಾಕಂದ್ರೆ ಈಗ ಆರೋಪಿ ಸ್ಥಾನದಲ್ಲಿ ಇದ್ದಾರೆ ಮೇಡಮ್, ಕೆಲವೊಂದು ಸಾಕ್ಷ್ಯಗಳು ಸಿಕ್ಕಿದಾವಂತೆ ಪೊಲೀಸರಿಗೆ, ತುಂಬ ಈಗ ಜೈಲಲ್ಲೇ ಇದ್ದಾರೆ
ಹೌದು, ಎಲ್ಲ ಸಿಕ್ಕಿದೆಯಂತೆ, ಎಲ್ಲ ಊಹಾಪೋಹಗಳೇ ಸಿಕ್ಕಿದೆ ಅಂತ ಪೊಲೀಸವರು ಏನೇನು ಸಿಕ್ಕಿದೆ ಅಂತ ಅದನ್ನ ಮೀಡಿಯಾ ಮುಂದೆ ಬಂದು ಹೇಳ್ತಿಲ್ಲ. ಆಮೇಲೆ ಏನೇನು ಸಿಕ್ಕಿದೆ ಅನ್ನೋ ವಿಚಾರ ನಮಗೂ ಕೂಡ ಗೊತ್ತಿಲ್ಲ. ಇದು ಹೇಗೆ ಅಂತಂದ್ರೆ, ಒಂದು darshan ಅವ್ರು ಏನ್ ನಡೀತು ಅಂತ ಅವರಾದ್ರೂ ಹೇಳಬೇಕು, ಅಥವಾ ಈ ಇಷ್ಟು ಜನದಲ್ಲಿ ಏನೆಲ್ಲ ಯಾರ್ಯಾರೀಗ ಜೈಲಲ್ಲಿ ಇದ್ದಾರೆ ಅವರಾದ್ರೂ ಹೇಳಬೇಕು, ಇಲ್ಲ ಪೊಲೀಸ್ ಅವರಾದ್ರೂ ಬಂದು ಹೇಳ್ಬೇಕು. ಆಗ್ಲೇ ನಮ್ಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗೋದು. ಇಲ್ಲ ಅಂತಂದ್ರೆ ಹೌದಂತೆ ಇದಂತೆ ಎಲ್ಲ ಕತೆಗಳೇ ಆಗೋಯ್ತು. ಬಟ್
ಮೇಡಮ್. ಈಗ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಅಂದರೆ ಬುದ್ಧಿ ಹೇಳ್ಬೋದಿತ್ತು, ಒಂದು ಕಡೆ ಪೊಲೀಸರಿಗೆ ಕಂಪ್ಲೇಂಟ್ ಸಹ ಕೊಡ್ಬೋದಿತ್ತು.
ಸರ್ ಪ್ರಾಕ್ಟಿಕಲ್ ಆಗಿ ಯೋಚನೆ ಹೌದು ಸರ್.
ಯಾಕಂದರೆ ನಾವೊಂದು ಕಾನೂನಿನ ಚೌಕಟ್ಟಿನಲ್ಲಿ ಇದ್ದಿದ್ದೇವೆ.
ನೋಡಿ, ಪ್ರತಿಯೊಂದು ಕಾನೂನು ಚೌಕಟ್ಟಲ್ಲೇ ಮಾಡ್ತೀವಿ ಅಂತ ಹೋದ್ರೆ ಏನಾಗತ್ತೆ, ರಬ್ಬರ್ ಬ್ಯಾಂಡ್ ಥರ ಎಳಿತಾ ಹೋಗುತ್ತೆ ಸರ್ ಅದು. ಈಗ ನೋಡಿ, ಈ ಥರದ ಇನ್ಸಿಡೆಂಟ್ ಆದಮೇಲೆ ಬುದ್ಧಿ ಆದರೂ ಕಲಿತಾರ ಸೋಷಿಯಲ್ ಮೀಡಿಯಾನಲ್ಲಿ? Definitely not. ಈ ಥರ ಕಮೆಂಟ್ಸ್ ಮಾಡೋರು, ಟಾರ್ಚರ್ ಮಾಡೋರು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ. ಇವ್ರಿಗೆ ನೀವು ಡಿಲೀಟ್ ಏನು ಒಂದು ಬ್ಲಾಕ್ ಮಾಡೋದ್ರ ಮೂಲಕ ಅವ್ರಿಗೆ ನಾವು ಉತ್ತರ ಕೊಡೋದಲ್ಲ ಸರ್. ಯಾಕಂದ್ರೆ ಅವರು ಕಲಿಬೇಕು, ಈ ಥರದ್ದು ಮಾಡಬಾರ್ದು, ನಾನು ಕಮೆಂಟ್ ಮಾಡಬಾರ್ದು, ಅಸಭ್ಯವಾಗಿ ಮೆಸೇಜ್ಗಳು ಮಾಡಬಾರ್ದು, ವಿಡಿಯೋ ಕಾಲ್ ಯಾಕೆ ಬೇಕು ಸರ್ ಇದೆಲ್ಲ? ಸೋಷಿಯಲ್ ಮೀಡಿಯಾನಲ್ಲಿ ಇತ್ತೀಚೆಗೆ ನೀವು ಯಾವುದೇ ಥರದ್ದು ಒಳ್ಳೇದಾದರೂ ಹಾಕಿ, ಸುಂದರವಾಗಿರೋರ್ ಫೋಟೋ ಆದರೂ ಹಾಕಿ, ಕೆಟ್ಟದಾಗಿರೋರ್ದು ಫೋಟೋ ಆದರೂ ಹಾಕಿ, ಅದಕ್ಕೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳು ಬರುತ್ತೆ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಿನಗಳಿತಿದ್ದಾರೆ darshan. ಜೈಲ್ನಲ್ಲೇನೆ ಅವರನ್ನ ಗಮನಿಸಿದವರು, ಅವ್ರಿಗೆ ಧ್ಯಾನ ಹೇಳ್ಕೊಟ್ಟವರು republic Kannada ದ ಜೊತೆಯಲ್ಲಿ ಮಾತನಾಡಿದ್ದಾರೆ. ಹೇಗಿದೆ darshan ಅವರ ಜೈಲು ವಾಸ? ರಫ್ ಅಂಡ್ ಟಫ್ ಆಗಿದ್ದ ದಾಸ ಬದಲಾಗಿದ್ದಾರಾ ಜೈಲ್ನಲ್ಲಿ? ಏನ್ ಹೇಳಿದ್ರು ಅವರನ್ನ ಜೈಲ್ನಲ್ಲಿ ಕಂಡವರು? ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಪರಪ್ಪನ ಅಗ್ರಹಾರದಲ್ಲಿ ಹೇಗಿದ್ದಾರೆ ದಾಸ? ಜೈಲಿನ ಚಿಕ್ಕ ಕೋಣೆಯಲ್ಲಿ darshan ಸೈಲೆಂಟ್. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರುವ darshan ಜೈಲಲ್ಲಿ ಹೇಗೆ ಕಾಲ ಕಳೆಯುತ್ತಿದ್ದಾರೆ, ಯಾರೊಂದಿಗೆ ಮಾತಾಡ್ತಾರೆ, ಏನೇನ್ ಮಾಡ್ತಾರೆ, ಹೊರಗೆ ಇದ್ದ ರೀತಿಯಲ್ಲೇ ರಫ್ ಅಂಡ್ ಟಫ್ ಆಗಿರ್ತಾರ ಅನ್ನೋ ಕುತೂಹಲ ಎಲ್ಲರಲ್ಲಿದೆ. ಆದ್ರೆ ಜೈಲಲ್ಲಿ darshan ಟೆನ್ಷನ್ ಫ್ರೀ ಆಗಿದ್ದಾರಂತೆ. ಜೈಲಲ್ಲಿ ಕೂಲ್ ಆಗಿರುವ darshan ಧ್ಯಾನ, ವಾಕಿಂಗ್, ಟಿವಿ, ಪುಸ್ತಕ ಓದುವ ಮೂಲಕ ಕಾಲ ಕಳೆಯುತ್ತಿದ್ದಾರಂತೆ. ಹೇಗಂತ ಜೈಲಲ್ಲಿ ದರ್ಶನ್ನ ಭೇಟಿಯಾಗಿ ಸನ್ನಡತೆ ಆಧಾರದಲ್ಲಿ ರಿಲೀಸ್ ಆದ ಸಿದ್ದರೂಢ ಅವರು republic Kannada ದ ಜೊತೆ ಮಾತನಾಡಿದ್ದಾರೆ. ಜೈಲಲ್ಲಿ darshan ಪಶ್ಚಾತ್ತಾಪದಲ್ಲಿದ್ದಾರೆ.
ಬಾಸು ಯಾವಾಗ ಜೈಲಿಗೆ ಎಂಟ್ರಿ ಆದ್ರೆ ಅವಲೇ ಬದಲಾಗಿದ್ದಾರೆ ಅವರು, ಖಂಡಿತ ಬದಲಾಗಿದ್ದಾರೆ. ಆ ಪಶ್ಚಾತ್ತಾಪ ಅವ್ರ ಕಣ್ಣಲ್ಲಿ ನನಗೆ ಕಾಣ್ತು, ಮುಖದಲ್ಲಿ ಕಾಣ್ತು, ಅವ್ರ ಮಾತಲ್ಲೂ ಕಾಣ್ತು ನನಗೆ. ಬಟ್ ಅದ್ರ ಬಗ್ಗೆ ಮಾತಾಡದೇ ಇರ್ಬೋದು, ಬಟ್ ಮಾತಾಡೋ ರೀತಿ ಇದೆಯಲ್ಲ ಸರ್, ಆ ಪಶ್ಚಾತ್ತಾಪ ಡಿ ಬಾಸಲ್ಲಿ ನನಗೆ ಕಾಣ್ತು ಸರ್. ಖಂಡಿತ ಬದಲಾಗಿದ್ದಾರೆ ಸರ್, ಖಂಡಿತ ಬದಲಾಗಿದ್ದಾರೆ
ಕಷ್ಟದಲ್ಲಿದ್ದಾಗ ಅಭಿಮಾನಿಗಳು ಕೈ ಬಿಡಬಾರದು.
ಸರ್. 10ರಿಂದ 12 ನಿಮಿಷ ಅವ್ರ ಜೊತೆಲಿದ್ದೀನಿ ನಾನು. 10 ನಿಮಿಷ ಧ್ಯಾನ ಮಾಡಿಸಿದ್ದೀನಿ, 1-2 ನಿಮಿಷ ಮಾತಾಡಿದ್ದೀನಿ ಅವ್ರ ಜೊತೆ. ಯಾವಾಗಲೂ ಕಷ್ಟ ಇದ್ದ ಬರ್ಬೇಕು ಸರ್ ಅವರು. darshan ಅದು ಸೆಕೆಂಡ್ರಿ, ಅದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ಅದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ಕೊಂಡ್ಲಿ. ಅವ್ರು ಕಷ್ಟದಾಗಿದ್ದಾರೆ ಅಂದರೆ ಅಭಿಮಾನಿಗಳು ಯಾವತ್ತೂ ಕೈ ಬಿಡ್ಬಾರ್ದು ಸರ್ ಅವ್ರನ್ನ.
ಸಮಯ ಸಿಕ್ಕಾಗ ಧ್ಯಾನ ಮಾಡ್ತಾರೆ.
ಏ ಧ್ಯಾನ ಅಂದ್ರೆ ಗೊತ್ತಿಲ್ಲ ನನಗೆ ಅಂತಾರೆ ಅವರು. ಅಣ್ಣ ನಾನು ಹೇಳ್ಕೊಡ್ತೀನಿ, ದಯವಿಟ್ಟು ಮಾಡೋಣ ಅಂತಂದ್ರೆ, ಆಯಿತು ಏನು ಹೇಳ್ಕೊಡ್ತೀನಿ ಹೇಳ್ಕೊಡು, ನಾನು ಮಾಡ್ತೀನಿ ಅಂತಾರೆ ಅವರು. ಆವಾಗ 10 ನಿಮಿಷ ಅವ್ರಿಗೆ ಧ್ಯಾನ ಕೂರಿಸ್ತೀನಿ. ಒಳ್ಳೆ ಧ್ಯಾನ ಮಾಡ್ತಾರೆ ಅವರು, ಒಂದೇ ಏಕಾಗ್ರತವಾಗಿ ಧ್ಯಾನ ಮಾಡ್ತಾರೆ. 10 ನಿಮಿಷ ಧ್ಯಾನ ಮಾಡಿದ್ಮೇಲೆ ನಾನು ಧ್ಯಾನದಲ್ಲಿ ಏನು ಮಾತಾಡ್ತಿರ್ತೀನಿ, ನಾನು ಹೇಳ್ತಿರ್ತೀನಿ ಅವ್ರಿಗೆ ಡೈರೆಕ್ಟ್ ಈ ಥರ ಇಂಟ್ರೊಡಕ್ಷನ್ ಕೊಡ್ತಾ ಇರ್ತೀನಿ ಧ್ಯಾನದ ಮಾತುಗಳೆಲ್ಲ. ಅವರು ಆಗ ಕೇಳ್ಕೊಂಡು ಧ್ಯಾನ ಮಾಡ್ತಾರೆ. ಧ್ಯಾನ ಆದಮೇಲೆ, ಏ ಎಷ್ಟು ಚೆನ್ನಾಗಿ ಹೇಳಿದೆಲ್ಲಪ್ಪ ನೀನು, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಧ್ಯಾನ. ಅಣ್ಣ ನೀನು ಧ್ಯಾನದ ಎಕ್ಸ್ಪೀರಿಯನ್ಸ್ 10 ನಿಮಿಷ ಮಾಡಿದ್ರಲ್ಲ, ಟೈಮ್ ಸಿಕ್ಕಿದ್ರೆ 1 ಗಂಟೆ ಧ್ಯಾನ ಮಾಡಿಸ್ಬೇಕಂತ ಆಸೆ ನನಗೆ ಅವ್ರಿಗೆ. ಬಟ್ ಸಿಕ್ಕಿದೆ 10 ನಿಮಿಷ, ಅಲ್ಲೇ ಅದೇ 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 ಜಾಸ್ತಿ ಆಗೋಯ್ತು.
ಆಧ್ಯಾತ್ಮದತ್ತ darshan ಒಲವು.
ಸಾಕಷ್ಟು ಪುಸ್ತಕಗಳನ್ನ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದಾರೆ ಸರ್ ಅವರು. ಅಂದ್ರೆ ಎಲ್ಲ ಆಧ್ಯಾತ್ಮಿಕ ಸಂಬಂಧಪಟ್ಟ ಬುಕ್ಸ್ಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಯೋಗಿಯ ಆತ್ಮಕತೆ, ವಿವೇಕಾನಂದ ಅವ್ರದ್ದು, ರಾಮಕೃಷ್ಣ ಪರಮಹಂಸ ಅವ್ರದ್ದು, ಈ ಥರ ಸಾಕಷ್ಟು ಬುಕ್ಸ್ಗಳನ್ನ ಕಲೆಕ್ಟ್, ಒಂದು 15ರಿಂದ 20 ಬುಕ್ಸ್ಗಳಿದೆ ಸರ್ ಅವ್ರ ಹತ್ರ. ಅದನ್ನು ಜಾಸ್ತಿ ಓದ್ತಾರೆ.
ಜೈಲಲ್ಲಿ ತಿನ್ನಲು ಯೋಗ್ಯವಲ್ಲದ ಊಟ ಕೊಡ್ತಾರೆ.
ಸರ್, ನಾನು 21 ವರ್ಷದ ಅನುಭವ ಹೇಳ್ತೀನಿ, ಜೈಲು ಊಟ ಖಂಡಿತ ಚೆನ್ನಾಗಿರಲ್ಲ ಸರ್, ನಿಜವಾಗೂ ಚೆನ್ನಾಗಿರಲ್ಲ. ನಮ್ಮ ಜೈಲು ಅಧಿಕಾರಿಗಳು ಏನು ಬೇಜಾರಾದರೂ ಪರವಾಗಿಲ್ಲ ನನಗೆ, ಜೈಲು ಊಟ ಮಾತ್ರ ಖಂಡಿತ ಚೆನ್ನಾಗಿರಲ್ಲ ಸರ್. ನಾಯಿ ಕೂಡ ತಿನ್ನಲ್ಲ ಸರ್ ಆ ಊಟನ, ನಾಯಿ ತಿಂದರೂ ಬದುಕೋ ಡೌಟು. ಅಂಥದ್ದು ಮನುಷ್ಯರು ನಾವು, ಒಳ್ಳೆ ಊಟ ಕೊಡೋಕೆ ಏನು ಸರ್? ಪೇಪರಲ್ಲಿ ಮಾತ್ರ ಒಳ್ಳೆ ಒಳ್ಳೆ ಒಳ್ಳೇದಿರುತ್ತೆ, ಈ ಇಷ್ಟು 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 ಥರ ಕೊಟ್ಟಿದ್ವಿ, ಅಷ್ಟು ಥರ ಕೊಟ್ಟಿದ್ವಿ ಅಂತೇಳಿ. ಜೈಲು ಊಟ ಖಂಡಿತ ಚೆನ್ನಾಗಿರಲ್ಲ ಸರ್. ಅಂಥ ಊಟ ತಿಂದು ನಮ್ಮ ಡಿ ಬಾಸ್ ಹೆಂಗೆ ಅವ್ರ ಆರೋಗ್ಯನ ಕಾಪಾಡ್ಕೊಳಕ್ಕೆ ಸಾಧ್ಯ ಸರ್?
ವಿಐಪಿ ಸೆಲ್ನಲ್ಲಿ darshan.
ಸರ್, ಸೌಲಭ್ಯ ಅಂತ ಬಂದರೆ ಏನು ಸೌಲಭ್ಯ ಇಲ್ಲ ಸರ್ ಅವ್ರಿಗೆ. ಅದ್ರ ಹೆಸರಿಗೆ ಒಂದು ಅದನ್ನ ಅವ್ರಿರೋ ಸೆಲ್ಲಿಗೆ VIP cell ಅಂತ ಅಂತಾರೆ ಅಷ್ಟೇ. VIP ಸೆಲ್ಲಲ್ಲಿ ಇದಾರೆ ಬಾಸು. ಜೈಲ್ ಮ್ಯಾನ್ಯಲ್ ಏನಿದೆ ಅದನ್ನೇ ಕೊಟ್ಟಿದ್ದಾರೆ ಅವ್ರಿಗೆ. ಅಲ್ಲಿ ಜೈಲ್ ಮ್ಯಾನ್ಯಲ್ ಒಂದು ಜಮ್ಖಾನ ಕೊಡಬೇಕು, ಒಂದು ವೈಟ್ ಬೆಡ್ಶೀಟ್ ಕೊಡಬೇಕು, ಒಂದು ಕಂಬಳಿ ಕೊಡಬೇಕು, ಅದನ್ನೇ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನು ಕೊಟ್ಟಿಲ್ಲ. ಆಮೇಲೆ ಒಂದು ನೀರಿನ ಬಾಟ್ಲಿ ಇದೆ, 20 ಲೀಟ್ರದ್ದು ಒಂದು ನೀರಿನ ಬಾಟ್ಲಿ, ನೀರಿಂದು ಕ್ಯಾನ್ ಇದೆ, ಅದೇನು ಅದ್ರಾಗೆ ನೀರು ಕುಡಿಬೇಕು ಅವರು. ಆಮೇಲೆ ಅಲ್ಲೇ ಅಟ್ಯಾಚ್ ಬಾತ್ರೂಮ್ ಇದೆ, ಅಲ್ಲೇ ಸ್ನಾನ ಮಾಡ್ಕೋಬೇಕು, ಅಲ್ಲೇ ವಾಶ್ರೂಮ್ ಹೋಗ್ಬೇಕು.
ಡಿ ಗ್ಯಾಂಗ್ ಭೇಟಿ ಸಾಧ್ಯವೇ ಇಲ್ಲ.
ಅವ್ರನ್ನ ಭೇಟಿ ಮಾಡಲಿಕ್ಕೆ ಅವ್ರ ಕೋರ್ಟ್ ಡೇಟ್ ಇರುತ್ತಲ್ಲ ಸರ್, ಅವಾಗ ಬೇಕಾದ್ರೆ ಬಂದು PC court ಅಂತಿದೆ ಜೈಲಲ್ಲಿ, ಅವರು ಡೇಟ್ ಇದ್ದಾಗ 15 ದಿನಕ್ಕೋಸ್ಕರ ಡೇಟ್ ಕೊಡುತ್ತೆ JMC court. ಅವಾಗ ಬೇಕಾದ್ರೆ ಬಂದ್ಬಿಟ್ಟು ಅವ್ರನ್ನ ಭೇಟಿ ಮಾಡ್ಬೋದು. ಅಂದರೆ ಆ ಟೈಮಲ್ಲಿ ಭೇಟಿ ಮಾಡೋದು, ಬೇರೆ ದಿನದಲ್ಲಿ ಭೇಟಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಅವ್ರ ಕೇಸ್ನರೇ ಆಗಲಿ ಅವ್ರನ್ನ ಭೇಟಿ ಮಾಡಬೇಕಾದ್ರೆ ಅಧಿಕಾರಿಗಳು ಪರ್ಮಿಷನ್ ತಗೊಂಡು ಹೋಗ್ಬೋದು.
ಯಾವುದೇ ಕಾರಣಕ್ಕೂ ಕೊಲೆ ಮಾಡಬಾರ್ದು.
ಕೊಲೆ ಮಾಡೋದು ತಪ್ಪು. ಒಂದು ಒಬ್ಬ ವ್ಯಕ್ತಿನ ಸಾಯಿಸೋದು ಮಾತ್ರ ಮಹಾ ಅಪರಾಧ ಸರ್. ಅದು ಯಾರೇ ಮಾಡಲಿ ತಪ್ಪು. ನಾನು ಮಾಡಿದ್ದೇ ಆಗಲಿ, ಬೇರೆ ಯಾರೇ ಮಾಡಿದ್ದಾಗಲಿ, ಕ್ರೈಮನ್ನ ತಗೋಬಾರ್ದು ಸರ್ ಯಾರು. ಯಾಕಂದ್ರೆ ಕ್ರೈಮನ್ನ ನಾವು ವಿಚಾರ ಕೈ ಹಾಕಿದೀವಿ ಅಂದರೆ ಲೈಫ್ ಸ್ಪಾಯ್ಲ್ ಆಗೋಗುತ್ತಲ್ಲ ಸರ್.
ಜೈಲಲ್ಲಿ ಪಶ್ಚಾತ್ತಾಪದಲ್ಲಿರೋ darshan ರಿಲೀಸ್ ಆದ್ರೆ ಸಾಕು ಅಂತ ಕಾಯ್ತಿದ್ದಾರೆ. ಆದ್ರೆ ಕಾಟೇರನಿಗೆ ಬೇಲ್ ಸಿಗುತ್ತಾ ಅಥವಾ ಜೈಲೇ ಗತಿಯಾಗುತ್ತಾ ನೋಡಬೇಕು. Bureau report, Republic Kannada.